Audio Jungle. Audio Jungle.
ಕೇಳಿಸ್ಕೊಳ್ಳಿ, ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ.
ಹೇಳಿ ಸರ್, ಹೇಳಿ ಸರ್.
ಎರಡು ದಿನದಿಂದ ನಾನೇನು ಊಟ ಮಾಡಿರಲ್ಲ, ಬೇಸರ ಆಗಿತ್ತು. ಯಾರಿಗಾರು ಮಾಧ್ಯಮದವ್ರಿಗೆ ಬೇಸರ ಆಗಿದ್ರೆ ಅಷ್ಟೇ ನಾನು ಕ್ಷಮೆ ಕೇಳೋದು, ಇನ್ಯಾರಿಗೂ ಉತ್ತರ ಕೊಡಬೇಕಾದಾಗತ್ತಿಲ್ಲ. ಯಾಕೆಂದರೆ ಇಲ್ಲಿ ತನಕ ನಿಮ್ಮಿಂದ ಬಂದಿರ್ತೀವಿ, ನಿಮ್ಮಿಂದ ಬೆಳೆದಿರ್ತೀವಿ, ನಿಮಗಷ್ಟೇ ಉತ್ತರ ಕೊಡಬೇಕು. ಮುಗಿದೋಯ್ತು. ಒಂದು ನಿಮಿಷ ಇರಿ, ಅವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೆಸರು ಕೇಳಿದ್ದೆ. ಮಿಕ್ಕಿದ್ದವ್ರಿಗೆ ಅದೇ ಒಂದು ನಿಮಿಷ ಕಾನೂನಾತ್ಮಕವಾಗಲಿ. ಈಗ ನಾನಿಲ್ಲಿ ಉತ್ತರ ಕೊಡ್ತಾ ಇರೋದೇನೆಂದರೆ, ನಿನ್ನೆ ಒಂಚೂರು ಕೋಪದಲ್ಲಿ ಮಾಧ್ಯಮಕ್ಕೆ ಬೇಜಾರು ಮಾಡಿ ಅವ್ರಿಗೆಲ್ಲ ನಾವು ಉತ್ತರ ಕೊಡೋಗತ್ತಿಲ್ಲ. ನಾನು ಉತ್ತರ ಒಂದು ನಿಮಿಷ ಸರ್, ನೀವು ಎಷ್ಟು ಕೇಳಿದ್ರೆ ನಾನು ಉತ್ತರ ಕೊಡಲ್ಲ. ನಂಗೆ ಅವ್ರ ಅವ್ರ ಹೆಸರು ಬಳಸೋಕೆ ಆಸಕ್ತಿ ಇಲ್ಲ. ಇರಿ ಸರ್, ಸುಳ್ಳು ನಾನೇ ಯಾಕೆ ಒಪ್ಕೊಳ್ಳಿ, ದಯಮಾಡಿ ಹೇಳ್ತೀನಿ ಕೇಳಿ ಸರ್.
ನಾನು ನಾನು ಒಂದು ನಿಮಿಷ
ಇಲ್ಲ, ನೀವು ಹೇಳಲೇಬೇಡಿ ಸರ್, ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತೀನಿ. ನಿಮ್ಮ ಹತ್ರ ಬಂದಿರೋದು ಏನಕ್ಕೆ ಅಂತ ಹೇಳಿದ್ರೆ, ನಿಮ್ಮಿಂದ ತುಂಬ ಸಹಾಯ ಪಡ್ಕೊಂಡಿದ್ದೀನಿ, ಇಲ್ಲಿವರೆಗೂ ಸಿನಿಮಾ ಕರಿಯರ್ಲಿ ಬೆಳೆದಿದ್ದೀನಿ. ಒಂದೇ ಮಾತು ಹೇಳ್ತೀನಿ, ನೀವು ಎಷ್ಟು ಕೇಳಿದ್ರು ಒಂದೇ ಉತ್ತರ. ನಿನ್ನೆ ತುಂಬ ಆಕ್ರೋಶದಲ್ಲಿ ನನ್ನ ಮಾತು ಯಾರಿಗೆ ಬೇಜಾರಾಗಿದೆ ಅವರನ್ನಷ್ಟೇ ಕ್ಷಮೆ ಕೇಳಬೇಕು ಜನಗಳಿಗೆ. ಒಂದು ನಿಮಿಷ ಸರ್, ನನಗೆ ಹೇಳೋಕ್ಕಷ್ಟೇ ಬಿಡಿ. ಎರಡನೇದು, ಮಾಧ್ಯಮದವ್ರಿಗೆ ಏನು ಬೇಜಾರಾಗಿದೆ ಅವ್ರಿಗಷ್ಟೇ ಕ್ಷಮೆ ಕೇಳ. ಯಾಕೆಂದರೆ ನಿಮ್ಮಿಂದ ಎಲ್ಲ ತಿಂದಿರ್ತೀವಿ ನಾವು, ಅನ್ನ ತಿಂದಿದ್ದೀವಿ, ಆಯಿತಾ? ಅದು ಬಿಟ್ಟು ಅವ್ರು ಹಂಗೆ ಹೇಳಿದ್ರು, ಇವ್ರು ಹಂಗೆ ಹೇಳಿದ್ರು, ನಾವು ಉತ್ತರ ಕೊಟ್ಕೊಂಡ್ರೆ ನಾಳೆ ಇನ್ನೊಂದಕ್ಕೆ ಇನ್ನೊಂದು ಕೊಡ್ತಾರೆ. ದಯಮಾಡಿ ಸರ್, ಹೇಳಿದ್ನಲ್ಲ, ಇಲ್ಲಿಗೆ ಇದು ಮುಗೀತು. ನನ್ನ ಕೆಲಸ ನಾನು ಕಂಪ್ಲೇಂಟ್ ಕೊಡ್ಬೇಕು. ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಸರ್ ದಯವಿಟ್ಟು.
ದಯವಿಟ್ಟು ಪ್ರಥಮ್, ದಯವಿಟ್ಟು ಪ್ರಥಮ್ ಸರ್, ದಯವಿಟ್ಟು ಪ್ರಥಮ್ ಸರ್, ದಯವಿಟ್ಟು ನಾನು ನಂದು ಒಂದು ಕ್ವಶನ್ ದಯವಿಟ್ಟು ಕೇಳಿಸ್ಕೊಳ್ಳಿ ಸರ್.
ಇಲ್ಲ ಸರ್, thank you sir.
ಅಲ್ಲ, ಆರೋಪ ಆರೋಪಕ್ಕೆ ನೀವು ನೀವು ಉತ್ತರ ಕೊಟ್ಟರೆ ನೀವು ಯಾಕೆ ಮಡವರ್ತಿದ್ರಿ? ಅದನ್ನ ಘಟನೆ ಆಗೇ ಇಲ್ಲ ಅಂತ ಹೇಳ್ತಾರೆ ಅವರು. ನೀವು ದೂರು ಕೊಟ್ಟಿದ್ದೀರಾ?
ಅಲ್ಲ, ಹೇಳ್ಬೇಕಲ್ಲ ಸರ್. ಸರ್, ಈಗ ಆರೋಪ ನೀವು ಅವರ ಅವ್ರ ಘಟನೆನೇ ಆಗಿಲ್ಲ ಅಂತ ಹೇಳ್ತಾವ್ರಲ್ಲ ಸರ್.
Open ಮಾಡಪ್ಪ ಪ್ರಕಾಶ್.
ಏಯ್, ಒಂದೇ ನಿಮಿಷ, ಒಂದ್ ನಿಮಿಷ ಓಪನ್ ಮಾಡಿ ಪ್ರಥಮ್ ಸರ್, ಒಂದ್ ನಿಮಿಷ ಓಪನ್ ಮಾಡಿ.
ಏ ಬಿಡಪ್ಪ, ಬಿಡಪ್ಪ, ಏ ಬಿಡ.
ಬಿಡು, ಏನ್ ಅವನ.